ನಮಸ್ಕಾರ ಸ್ನೇಹಿತರೆ, ಇದು mimicry ದಯಾನಂದ್. ನಾನು ಕೆಲವು ವಿಷಯಗಳನ್ನ ಹೇಳ್ತೀನಿ ನಿಮಗೆ. ಆ ಮಾತುಗಳನ್ನು ನೀವು ಕೇಳಿದ ತಕ್ಷಣ ನಿಮ್ಮ ಕೋಪ ಬರುತ್ತೋ ಅಥವಾ ಕನ್ಫ್ಯೂಸ್ ಆಗ್ತೀರೋ ಅಥವಾ ನನ್ನ ಮೇಲೆ ದ್ವೇಷ ಮಾಡ್ತೀರೋ ಗೊತ್ತಿಲ್ಲ. ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕುಡಿಬಾರ್ದು, ಮೀನು ತಿನ್ನಬಾರ್ದು ಅಂತೆಲ್ಲ ಅಂತಾರೆ. ಆದರೆ ಈ ದೇವಸ್ಥಾನದಲ್ಲಿ ಮೀನು ಹಾಗೂ ಎಂಡ ಪ್ರಸಾದ ಅಂದರೆ ನಂಬ್ತೀರಾ? ಎಸ್, ದೇವಸ್ಥಾನದೊಳಗಡೆ ನಾಯಿಗಳನ್ನ ಬಿಡೋದಿಲ್ಲ ಅಂತಾರೆ. ನಾಯಿಗಳನ್ನ ಈ ದೇವಸ್ಥಾನದ ಹತ್ರ ತರಬೇಡಿ, ಹೊರಗಡೆ ಇರಬೇಕು ಅಂತಾರೆ. ಆದರೆ ಈ ದೇವಸ್ಥಾನದ ಒಳಗಡೆನೇ ನಾಯಿ ಇರುತ್ತೆ, ಇದನ್ನ ನಂಬ್ತೀರಾ? ಎಸ್, ಈ ಥರ ದೇವ್ರನ್ನ ಅವರವರೇ ಅವರವರ ಸ್ವರೂಪದಲ್ಲಿ ಬಹಳಷ್ಟು ಜನಕ್ಕೆ Theyyam ಅಂದರೆ ವೇಷ ಹಾಕ್ಸೋದ್ರ ಮುಖಾಂತರ ಅಥವಾ ದೇವರು ಮೈ ಮೇಲೆ ಬರೋ ಮುಖಾಂತರ ಕೆಲವು ಕಾರ್ಯಕ್ರಮಗಳನ್ನು, ದೇವತಾ ಕಾರ್ಯಗಳನ್ನ ಮನೆಯಲ್ಲಿ ಮಾಡಿಸ್ತಾರೆ. ಆ ಮಾಡಿಸಿದಾಗಲೂ ಮೈ ಮೇಲೆ ಬರೋದು ಆ ದೇವರ ಹೆಸರೇ muthappan. ಮುತ್ತಪ್ಪ ಮುತ್ತಪ್ಪ ಅಂದ ತಕ್ಷಣ ನಿಮಗೆ ಈ ಪೊನ್ನಪ್ಪ ಅನ್ನೋ ಕೊಡಗಿನ ಹೆಸರುಗಳೆಲ್ಲ ಇದೆಯಲ್ಲ, ಕಾರಿಯಪ್ಪ, ಪೊನ್ನಪ್ಪ, ಆ ಥರ ಹೆಸರುಗಳು ತರಾನೇ ಇದೆ ಅಲ್ವಾ? ಹೌದು, ಕೊಡವರು ಇಲ್ಲಿಗೆ ಬರ್ತಾರೆ ಈ ದೇವಸ್ಥಾನಕ್ಕೆ. ಈ ದೇವಸ್ಥಾನದ ಬಗ್ಗೆ ಒಂದು ಸಣ್ಣ ವಿಷಯ ಹೇಳ್ಬಿಡ್ತೀನಿ, ಆಮೇಲೆ ಈ ದೇವಸ್ಥಾನನ ತಮಗೆ ಪರಿಚಯ ಮಾಡಿಸ್ತೀನಿ. ಈ ದೇವಸ್ಥಾನ ಇರೋದು ಎಗೇನ್ ಮತ್ತೆ kerala ದ Kannur ಇನ ಹತ್ರನೇ. ಸುಂದರವಾದ ಪ್ರಕೃತಿಯ ಮಧ್ಯ ಇರುವಂಥ ಈ ದೇವಸ್ಥಾನದ ಸುತ್ತಲೂ ಬೋಟಿಂಗ್ ಇದೆ. ಆದರೆ ಈ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಮಾತ್ರ ಹೇಳ್ತೀನಿ, ನಾನು ಹೇಳಿದ ಮಾತು ನೀವು ನೆನೆಸ್ಕೋತೀರಾ. ಡ್ರೈವಿಂಗ್ ಲೈಸೆನ್ಸ್ ಏನಾದರೂ ಸಿಕ್ಕದೆ ಹೋದರೆ ಈ ಜಾಗದಲ್ಲಿ ಗಾಡಿ ಓಡಿಸಿದ್ರೆ ಗ್ಯಾರಂಟಿ ಡ್ರೈವಿಂಗ್ ಲೈಸೆನ್ಸ್ ಸಿಗುತ್ತೆ. ಅಷ್ಟು ಡೀಪ್ ಆಗಿದೆ, ಬರೀ ಮೂರು ನಿಮಿಷದ ರಸ್ತೆ. ಅಲ್ಲದೆ ಹೋದರೆ ಇದು ಹೈವೇ ಪಕ್ಕದಲ್ಲೇ ಇದೆ. ಮಂಗಳೂರು Kannur ಇನ ಹೈವೇ ಪಕ್ಕದಲ್ಲೇ ಇದೆ ಈ Parassinikadavu. Parassinikadavu ಅಂದರೆ ಬರೀ ಅಲ್ಲೊಂದು ದೇವಸ್ಥಾನ ಮಾತ್ರ ಅಲ್ಲ, ಅದ್ರ ಪಕ್ಕದಲ್ಲೇ ನಿಮಗೆ ಇನ್ನೂ ನೋಡುವಂಥ ಸ್ಥಳಗಳಿದೆ. ಆ ಸ್ಥಳಗಳಲ್ಲಿ ಒಂದು vismaya park, ಇನ್ನೊಂದು ಹಾವಿನ ಒಂದು ಸ್ಪೆಷಲ್ ಎಕ್ಸಿಬಿಷನ್ ಇದೆ ಅಥವಾ ಝೂ ಇದೆ ಅನ್ಬೋದು, snake park, ಇದು ಕೂಡ ಅದರ ಹತ್ರ ಇದೆ.
ಈ ಜಾಗಕ್ಕೆ ನೀವು ಇಳಿದು ಹೋದ್ಮೇಲೆ ಇರೋದು ಒಂದು ಸುಂದರವಾದ back water. ಈ ಬ್ಯಾಕ್ ವಾಟರ್ಗೆ ಇನ್ನೊಂದು ಹೆಸರು ಕೂಡ ಕರೀತಾರ್ರಿ. ಅದೇನು ಅಂದರೆ ಮ್ಯಾಂಗ್ರೂ. ಮ್ಯಾಂಗೋ ಅಲ್ಲ, ಮ್ಯಾಂಗ್ರೂ. ಮ್ಯಾಂಗ್ರೂ ಅಂದರೆ ಈ ನೀರಿನ ಮಧ್ಯೆ ಒಂದು ಕಾಡು ಬೆಳೆದಿರ್ತದಲ್ರಿ, ಆ ಗಿಡಕ್ಕೆ ಮ್ಯಾಂಗ್ರೂ ಅಂತಾರೆ. ಅದ್ರ ಮಧ್ಯ ಬೋಟಿಂಗ್ ಮಾಡುವಂಥ ಜಾಗ ಇದು. ಈ ಜಾಗಕ್ಕೆ ಬೋಟ್ನಲ್ಲೂ ಬರ್ಬೋದು, ಬಸ್ನಲ್ಲೂ ಬರ್ಬೋದು, ಕಾರ್ನಲ್ಲೂ ಬರ್ಬೋದು. ಈ ದೇವಸ್ಥಾನಕ್ಕೆ ಬಂದ ತಕ್ಷಣ ಎಂಟ್ರೆನ್ಸಲ್ಲೇ ನಿಮಗೆ ಮುತ್ತಪ್ಪನ ದೇವಸ್ಥಾನ Parassinikadavu ಅಂತ ಬೋರ್ಡ್ ಕಾಣುತ್ತೆ. ಸುತ್ತಮುತ್ತಲು ಬೇಕಾದಷ್ಟು ಅಂಗಡಿಗಳಿದೆ. ಮಕ್ಕಳಿಗಂತೂ ಹಬ್ಬ. ಆಮೇಲೆ ನಿಮಗೆ ಕಾರ್ನಲ್ಲಿ ಇಡೋದಕ್ಕೆ ಮೊಮೆಂಟೋಸ್ ಅಂತೂ ಬೇಜಾನ್ ಸಿಗುತ್ತೆ. ಈ ದೇವಸ್ಥಾನದ ಒಳಗಡೆ ಹೋದ ತಕ್ಷಣನೇ ಯಾರೂ ನಿಮ್ಮನ್ನೇನು ನಿಲ್ಲಿಸಿ ಕ್ಯೂ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ ಅಂತ ಏನೂ ಹೇಳಲ್ಲ. ಹೇಳ್ತಾರಲ್ಲ, ನಮ್ಮ ತೋಟದಪ್ಪನ ಛತ್ರಕ್ಕೆ ನಾವು ನಡ್ಕೊಂಡು ಹೋದ್ವಿ ಅಂತ, ಆ ಥರ ಒಳಗಡೆಗೆ ನಡ್ಕೊಂಡು ಹೋಗ್ಬೋದು. ಎಲ್ಲೆಲ್ಲೂ ಜನನೇ. ಆದರೂ ನಿಮಗೆ ಅಲ್ಲಿ ಹೋದ ತಕ್ಷಣ ಸಿಗೋದೇನು ಅಂದರೆ ರೈಟ್ ಸೈಡ್ನಲ್ಲೇ ಟೀ ಹಾಗೂ ಕಡಲೆಕಾಳು ಕೊಡ್ತಾರೆ. ನೀವು ಯಾವುದೋ ಹೋಟ್ಲು ಅಂದ್ಕೊಂಡು ಮುಂದೆ ಹೋಗ್ಬೇಡಿ, ಅದು ಪ್ರಸಾದ ರೀ. ಆ ದೇವಸ್ಥಾನಕ್ಕೆ ಹೋದವರು ದರ್ಶನಕ್ಕಿಂತ ಮುಂಚೆ ಆಗಲಿ, ದರ್ಶನ ಆದ್ಮೇಲೆ ಆಗಿರಲಿ ಪರವಾಗಿಲ್ಲ. ನೀವು ಎಷ್ಟು ಸತಿ ಬನ್ನಿ, ನೀವು ಯಾರು ಅಂತ ಕೇಳಲ್ಲ. ನೀವು ಬಂದ ತಕ್ಷಣ ನಿಮಗೆ ಬೇಯಿಸಿರೋ ಕಡಲೆ ಕೊಡ್ತಾರೆ ಹಾಗೂ ಜೊತೆನಲ್ಲಿ ಒಂದು ಟೀ ಕೊಡ್ತಾರೆ. ಅದರ ರುಚಿನೇ ಬೇರೆ. ಯಾಕೆಂದರೆ ಯಾವ ಹೋಟ್ಲಲ್ಲೂ ಆ ರುಚಿ ಸಿಗಲ್ಲ. ಗಂಡಸರು ಹೆಣ್ಮಕ್ಳು ಎಲ್ಲರೂ ಕೂತ್ಕೊಂಡು ಟೀ ಕುಡಿತಾರೆ, ಕಡಲೆ ತಿಂತಾರೆ, ನಿಮಗೆ ತಂದು ತಂದು ಕೊಡ್ತಾನೆ ಇರ್ತಾರೆ. ಇದಾದ್ಮೇಲೆ ನೀವು ದೇವ್ರ ದರ್ಶನಕ್ಕೆ ಹೋಗ್ತೀರಾ. ಒಳಗಡೆ ಹೋದ ತಕ್ಷಣನೇ ನಿಮಗೆ ಯಾವುದೋ ಗರ್ಭಗುಡಿ ತೆಗೆಯೋವರೆಗೂ ಕಾಯೋದು, ಇನ್ನೊಬ್ಬರು ಬಂದು ಮಂಗಳಾರತಿ ತಗೊಳ್ಳೋದು ಎಂಥದ್ದು ಇಲ್ಲ. ನೀವೇ ಗರ್ಭಗುಡಿ ಹತ್ರ ಹೋಗಿ ನಮಸ್ಕಾರ ಮಾಡಬೇಕು. ಅದು ಈ ಮುತ್ತಪ್ಪನ ದೇವರು. ಮಧ್ಯಾಹ್ನದೊತ್ತಾದ್ಮೇಲೆ ಮೈ ಮೇಲೆ ದೇವ್ರು ಬರೋ ಒಂದು ವ್ಯಕ್ತಿ, ಅದಕ್ಕೆ ಅಲ್ಲಿ Theyyam ಅಂತಾರೆ. ಅದು ಒಂದು ಕಲೆನೇರಿ. ಅದು ಬಂದ ತಕ್ಷಣನೇ ನೀವು ಅದರ ಕುಣಿತ ನೋಡ್ಬೋದು, ಸುತ್ತಾಡೋದು ನೋಡ್ಬೋದು. ಅದನ್ನು ದೇವರು ಅಂತ ಎಲ್ಲರೂ ಆರಾಧಿಸ್ತಾರೆ. ಆದರೆ ಕೊನೆಯಲ್ಲಿ ನಿಮ್ಮನ್ನು ಮಾತಾಡಿಸ್ತಾರೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ಈ ದೇವಸ್ಥಾನದಲ್ಲಿ ಮುಂಚೆ ಕೊಡ್ತಾ ಇದ್ದಿದ್ದ ಪ್ರಸಾದನೇ ಡ್ರಿಂಕ್ಸ್. ಎಸ್, ಡ್ರಿಂಕ್ಸ್ ಅಂದರೆ ನೀವು ಯೋಚನೆ ಮಾಡಬೇಡಿ, ಕಳ್ಳು ಅಂತ ಮಾತ್ರ ಅಲ್ಲ, ಬೇರೆ ಡ್ರಿಂಕ್ಸು ಕೊಡ್ತಿದ್ರು. ಆಮೇಲೆ ಮೀನು. ಇಲ್ಲಿ ದೇವರು ಮೈ ಮೇಲೆ ಬಂದವರು ಕಳ್ಳು ಕುಡಿತಾರೆ. ಎಸ್, ಇದು ನಿಜ. ಇಲ್ಲಿ ಮೀನು ತಿನ್ನೋದು ಅಂಥ ದೊಡ್ಡ ತಪ್ಪೇನಲ್ಲ. ಆದರೆ ಇದೇ ದೇವ್ರನ್ನ ನೀವು ಮನೆಯಲ್ಲಿ ತರಿಸಿದ್ರೆ ಇಮಿಡಿಯೇಟು ಡ್ರಿಂಕ್ಸ್ is must. ಅದು ಯಾವ ಬ್ರ್ಯಾಂಡಿ ವಿಸ್ಕಿ ಎಲ್ಲ ತಗೊಂಬಂದು ಎಲ್ಲರಿಗೂ ಕೊಡ್ತಾರೆ. ಆ ದೇವರೇ ನಿಮಗೆ ನಿಮ್ಮ ಬಾಯಿಗೆ ಉಯ್ದು ಕೊಡ್ತಾರೆ ಒಂದು ಸಣ್ಣ ಹಿತ್ತಾಳೆ ಪಾತ್ರೆನಲ್ಲಿ. ಆಶ್ಚರ್ಯ ಅನ್ಸುತ್ತೆ ಅಲ್ವಾ? ಒಂದೊಂದು ಕಡೆ ಒಂದೊಂದು ರೀತಿ ಒಂದೊಂದು ರಿವಾಜ್ ಮಾಡಿರೋದು, ಅದಕ್ಕೆ ಆದ ಕಾರಣಗಳಿರುತ್ತೆ. ಜಾಸ್ತಿ ಪ್ರಶ್ನೆ ಹಾಕಿ ನಾವೇನೋ ಭಾಳ ಬುದ್ಧಿವಂತರು ಅಂತ ನಾವು ಹೇಳಕ್ಕೆ ಹೋಗ್ಬಾರ್ದು. ಅದಕ್ಕೆ ಸುಮ್ಮನಿದ್ದೆ. ಆ ದೇವಸ್ಥಾನದಲ್ಲಿ ಏನೂ ಇಲ್ಲ, ಒಳಗಡೆ ಹೋದ್ಮೇಲೆ ಮೊಬೈಲ್ ಶೂಟ್ ಮಾಡಬಾರ್ದು ಅಷ್ಟೇ. ಮಧ್ಯಾಹ್ನದೊತ್ತು ಸೀದಾ ಬಂದು Theyyam ಎಲ್ಲರಿಗೂ ಡ್ಯಾನ್ಸ್ ತೋರಿಸುತ್ತೆ, ನೃತ್ಯ ಮಾಡುತ್ತೆ, ಅದಕ್ಕೆ ಆದ ಮ್ಯೂಸಿಕ್ ಇರುತ್ತೆ.
ಅಯೋಧ್ಯ ರಾಜಧಾನಿಂಗಲ್ ಆದೋದಾಲ್ ಪರಬ್ರಹ್ಮ ಬ್ರಹ್ಮಣೋ ಮಾನಸೋ ಪುತ್ರೋ ಮರೀಚಿ ಮರೀಚಿ ಕಾಶ್ಯವ ದಾಸಂಗ ಮಂದದ ಸುರುಸ ദാരുണ ദാരുണ സകലസല ദാരിദാക്ഷ പുത്രോമത ദുരീപ ദുലീപ രഘു അചൽ അച പുതുവർമ്മ ദശരഥ. അയോധ്യ രാജധാനിയിൽ ദശരഥ മഹാരാജാവ് വാണതുപോലെ ദശരഥ മഹാരാജാവിനും ദുഃഖം വന്ന മക്കളെ കൊണ്ടാണേ കേട്ടാ, അല്ലേ? അതുപോലെ എൻ്റെ കർത്താക്കന്മാർക്ക് ഐശ്വര്യല്ലേ, സന്തോഷല്ലേ?
ಇದೆಲ್ಲ ಮಾಡಿ ಹೊರಗಡೆ ಬಂದರೆ ನಿಮ್ಮ ಕಣ್ಣಿಗೆ ಒಂದು ಆನಂದ ಇದೆ ರೀ. ಅದೇನು ಅಂದರೆ ಸುಂದರವಾದ ಪ್ರಕೃತಿ. ಆ ಪ್ರಕೃತಿನ ನೋಡ್ಕೊಂಡು ಸುಮ್ಮನೆ ನಿಂತ್ಕೊಳ್ಳೋದು ಅಂತೀರಾ? ಏನೂ ಅಲ್ಲ. ನೀವಲ್ಲಿ ಬೋಟ್ ಹತ್ತಿ ಹೋಗ್ಬೋದು. ನೀವು ಬೇರೆ ಯಾವುದೇ ಒಂದು ಊರಿಗೆ ಬೋಟ್ ಹತ್ಕೊಂಡು ಒಂದು ರೌಂಡ್ ಹೊಡ್ಕೊಂಡ್ ಬಂದರೆ ಮಿನಿಮಮ್ ಒಂದು ಐನೂರು ರೂಪಾಯಿ ಇಸ್ಕೊಳ್ಬೋದು ನಿಮ್ಮ ಹತ್ರ. ಆದರೆ ಇಲ್ಲಿ ಬೋಟಿಂಗ್ನಲ್ಲಿ ಡಿಫ್ರೆಂಟ್ ರೀ. ಐವತ್ತು ರೂಪಾಯಿಗೆ ಗೌರ್ಮೆಂಟ್ ಬೋಟು, ಅದರಲ್ಲೂ ಕೆಲವುದು ಡಬಲ್ ಡಕ್ಕರ್ ಕೂಡ ಇದೆ. ಆ ಬೋಟ್ ನಿಮಗೆ ನೀರಿನಲ್ಲಿ ಒಂದು ಗಂಟೆ ಕಾಲ ಸುಂದರವಾದ ರೌಂಡ್ ತೊಗೊಂಡೋಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಇದು ದುಡ್ಡಿರೋರು ಮಾತ್ರ ಅಲ್ಲ, ದುಡ್ಡು ಇಲ್ಲದೆ ಇರೋರು ಎಂಜಾಯ್ ಮಾಡುವಂಥ ಒಂದು ಜಾಗ, ಒಂದು ಪವಿತ್ರವಾದ ದೇವಸ್ಥಾನ. ಕೊಡವರು ಇಲ್ಲಿ ಭಾಳ ಜನ ಬರ್ತಿದ್ದಾರೆ. ಕೆಲವರು ಕೇಳಿದ್ರೆ ಹೇಳ್ತಾರೆ ಈ ದೇವರು ಇಲ್ಲಿಂದ ಕೊಡಗು ಹೋದ್ರು ಅಂತ, ಕೆಲವರು ಹೇಳ್ತಾರೆ ಕೊಡಗಿನಿಂದ ಬಂದಿರೋ ದೇವರು ಅಂತ. ಆದರೆ ಇದ್ರದ್ದು ಕತೆ ನಾನು ರೆಡಿ ಮಾಡಿದೆ, ಸ್ಟಡಿ ಮಾಡಿದೆ. ಸ್ಟಡಿ ಮಾಡಿದ್ಮೇಲೆ ರೆಡಿ ಮಾಡಿದಾಗ ಗೊತ್ತಾಯ್ತು ನನಗೆ, ಏನೂ ಇಲ್ಲ. ಒಂದು ಒಳ್ಳೆಯ ಜಾತಿ ಅಥವಾ ಒಳ್ಳೆಯ ಧರ್ಮ ಅಂತ ಏನು ಕರೆಸ್ಕೋತಾರೋ ಅವ್ರಿಗೆ ಮಕ್ಕಳಿರ್ಲಿಲ್ವಂತೆ. ಅವ್ರಿಗೆ ಮಕ್ಕಳು ಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ಕಾಡಿನಲ್ಲಿ ಒಂದು ಮಗು ಸಿಕ್ತು. ಆ ಮಗುನೇ muthappan. ಈ muthappan ದೇವರು ಹುಟ್ಟಿದ ಕೂಡಲೇ ದೊಡ್ಡ ಮನೆಯಲ್ಲಿ ಜೀವನ ಮಾಡಿದ್ರು. ಯಾಕೆಂದ್ರೆ ಕಾಡಿನಲ್ಲಿ ಸಿಕ್ಕಿರೋ ಮಗು ಇದು ದೇವರ ಮಗು ಅಂತ ಸಾಕಿದ್ರು. ಆದ್ರೆ ಬೆಳೀತಾ ಬೆಳೀತಾ ಮಗು ಡಿಫ್ರೆಂಟ್ ಆಗಿತ್ರಿ. ಎಷ್ಟು ಡಿಫ್ರೆಂಟ್ ಆಗಿತ್ತು ಅಂದ್ರೆ ಮನೆಯಲ್ಲಿ ಆಟ ಆಡೋದಕ್ಕಿಂತ ಕಾಡಿನಲ್ಲಿ ಹೋಗಿ ಆ ಬುಡಕಟ್ಟು ಜನಾಂಗದ ಜೊತೆ, ಆ ಮಕ್ಕಳ ಜೊತೆ ಆಟ ಆಡ್ತಾ ಇದ್ರು. ಅಲ್ಲಿ ವಿಭಿನ್ನ ವಿಭಿನ್ನವಾಗಿ ಆಟ ಆಡ್ತಾ ಇದ್ರು. ಆ ಎಲ್ಲ ಮಕ್ಕಳಲ್ಲೂ ಇದೊಂದು ಸ್ಪೆಷಲ್ ಮಗುವಾಗಿತ್ತು. ಆ ಕಾರಣಗಳು, ಆಟಗಳು ಎಂಟೈರ್ಲಿ ಡಿಫ್ರೆಂಟ್ ರೀ. ಅಂಥ ಈ muthappan ಮನೆಗೆ ಬಂದ್ರೆ ಪಟ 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 ಏಟ್ ಬೀಳೋದು, ಆ ಮಕ್ಕಳ ಜೊತೆ ಸೇರಬಾರ್ದು ಅಂತ. ಆದ್ರೆ ಆ ಕಾಲದಲ್ಲಿ ನಿಮಗೆ ಗೊತ್ತಿದೆಯಲ್ಲ, ಒಂದು ಜಾತಿ, ಈ ಪಂಗಡ ಆ ಪಂಗಡ, ಅಲ್ಲಿಯವರು ದೊಡ್ಡವರು ಚಿಕ್ಕವರು ಅನ್ನೋದಿದ್ದಿತ್ತು ಆ ಅಂದಿನ ಕಾಲದಲ್ಲಿ. ಆದ್ರಿಂದ ಅವರು ಹೊರಗಡೆ ಹೋಗ್ಬಾರ್ದು ಅಂತ. ಕೊನೆಗೂ ಮಗು ಕೇಳಲೇ ಇಲ್ಲ, ಮನೆ ಮಠ ಎಲ್ಲ ಬಿಟ್ಟು ಕೊನೆಗೆ ಆ ಬಡ ಮಕ್ಕಳ ಜೊತೆ, ಆ ಹಳ್ಳಿ ಮಕ್ಕಳ ಜೊತೆ, ಆ ಕಾಡಿನ ಮಕ್ಕಳ ಜೊತೆ ಬಿಲ್ಲು ಬಾಣಗಳನ್ನು ತಗೊಂಡು ಅಲ್ಲೇ ಆಟ ಆಡಕ್ಕೆ ಶುರು ಮಾಡಿದ್ರು. ವಿಚಿತ್ರ ವಿಚಿತ್ರವಾದ ಪವಾಡಗಳನ್ನು ತೋರಿಸಿರೋ ಈ ಮನುಷ್ಯನಿಗೆ ಕೊನೆಗೆ ಒಂದು ದೇವಸ್ಥಾನ ಕೊಡಬೇಕು, ಇದು ಮನುಷ್ಯ ಅಲ್ಲ ದೇವರ ಸ್ವರೂಪ ಅಂತ ಗೊತ್ತಾಯ್ತು. ಆದ್ರೆ ಯಾವತ್ತೂ ಜೊತೆನಲ್ಲಿ ನಾಯಿ ಇಟ್ಕೊಂಡಿರೋ ಈ ಮುತ್ತಪ್ಪನ್ಗೆ ನಾಯಿಗೆ ಎಂಟೈರ್ಲಿ ಒಂದು ಡಿಫ್ರೆಂಟ್ ಸ್ಪೆಷಲ್ ಪ್ಲೇಸ್ ರೀ. ಇಲ್ಲಿ ಹೋದ ತಕ್ಷಣ ಅನೇಕ ಜನ ಅವರ ನಾಯಿಗಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಇಲ್ಲಿ ಒಂದು ಪುಟ್ಟ ನಾಯಿನ ವಿಗ್ರಹ ತಂದ್ಕೊಡ್ತಾರೆ, ಭಾಳ ಪ್ರೀತಿ ಇಟ್ಕೊಂಡಿರೋ ನಾಯಿ ಮೇಲೆ. ಇದೆಲ್ಲ ಆದರೂ ಮಧ್ಯಾಹ್ನದೊತ್ತು ಪೂಜೆ ಟೈಮಲ್ಲಿ ಅಲ್ಲಿ ಒಂದು ನಾಯಿ ಇದ್ದೇ ಇರುತ್ತೆ, ಗರ್ಭಗುಡಿ ಮುಂದೆನೇ ಅದು ಸುತ್ತಾನೂ ಇರುತ್ತೆ. ಇದಕ್ಕೆಲ್ಲ ಯಾರು ಸ್ಪೆಂಡ್ ಮಾಡ್ತೀರ ಅಂತಾರೆ? ಯಾರೂ ಇಲ್ಲ. ಅದೇ ನೇಚರ್, ಅಲ್ಲಿ ನಾಯಿ ಇರುತ್ತೆ, ನಾಯಿ ಇಂಪಾರ್ಟೆನ್ಸ್. ಇದುವರೆಗೂ ಯಾವ ನಾಯಿ ಯಾರಿಗೂ ಕಡ್ದಿರೋದು ಅಥವಾ ಯಾರಿಗೂ ಬೋವು ಹೊಂದಿರೋದು ಇತಿಹಾಸದಲ್ಲೇ ಈ ದೇವಸ್ಥಾನದಲ್ಲಿ ಇಲ್ಲ. ಆದ್ದರಿಂದ ನಾಯಿ is A pet, ಅದನ್ನು ಇಲ್ಲಿ ನೀವು ನೋಡ್ಬೋದು. ಅಂತಹ ಈ ದೇವಸ್ಥಾನದಲ್ಲಿ ಯಾವುದೇ ಇಂಥ ಜಾತಿಯವರೇ ಬರಬೇಕು, ಇಂಥವರೇ ಬರಬೇಕು, ಹಿಂಗೆ ಇರಬೇಕು ಅಂತ ಏನೂ ಇಲ್ಲ. ಸಂತೋಷವಾಗಿ ಬರ್ಬೋದು, ಸಂತೋಷವಾಗಿ ನೀವು ಕಡಲೆ ತಿನ್ಬೋದು, ಟೀ ಕುಡಿಬೋದು. ನಿಮ್ಮ ಹತ್ರ ಯಾರೂ ದುಡ್ಡು ಕೇಳಲ್ಲ, ಇಲ್ಲಿ ದುಡ್ಡು ಹಾಕಿ ಅಂತ ಹೇಳಲ್ಲ, ಗಂಟೆ ಸೌಂಡ್ ಇಲ್ಲ, ಮಂತ್ರ ನಾದ ಯಾವುದೂ ಇಲ್ಲ. ಆದರೆ ಇಲ್ಲಿ ಮುತ್ತಪ್ಪನ ಕತೆ ಎಲ್ಲರೂ ತಿಳ್ಕೊಂಡೇ ಹೋಗ್ತಾರೆ. ಒಂದ್ಸತಿ ಬನ್ನಿ ಈ ಸುಂದರವಾದ ಪ್ರಕೃತಿ ಜಾಗಕ್ಕೆ, ಎಕ್ಸ್ಕರ್ಷನ್ಗೆ ಎಕ್ಸ್ಕರ್ಷನ್, ದೇವರ ದರ್ಶನಕ್ಕೆ ದೇವರ ದರ್ಶನ. ಹಿರಿಯರು ದೇವಸ್ಥಾನದ ಮುಂದೆ ಕೂತ್ಕೊಂಡು ನೀವು ಬೋಟಲ್ಲಿ ಹೋಗೋದನ್ನು ಆನಂದ ಪಡ್ತಾರೆ. ಇಲ್ಲಿ ಬೋಟು ಡಿಫ್ರೆಂಟ್ ಆಗಿದೆ, ಅದಕ್ಕೇನೆ ಒಂದು ಟೂರಿಸಮು ಇದೆ. ಇನ್ನೊಂದು ಎಪಿಸೋಡಲ್ಲಿ ಆ ಟೂರಿಸಮ್ನವರು ಹೆಂಗೆ ನಡೆಸ್ತಾ ಇದ್ದಾರೆ, ಎಷ್ಟು ಕಮ್ಮಿ ರೇಟಲ್ಲಿ ನೀವು ನೀರಿನಲ್ಲಿ ರಾತ್ರಿಯೆಲ್ಲ ಇರ್ಬೋದು ಅಥವಾ ಡೇನಲ್ಲೆಲ್ಲ ಎಂಜಾಯ್ ಮಾಡ್ಬೋದು. ಹ್ಯಾಂಗಿಂಗ್ ಎಲ್ಲ ರೆಸ್ಟೋರೆಂಟ್ಸ್ ಇದೆ. ಇದು ಹೆಂಗೆ ಫ್ಲೋಟಿಂಗ್ ರೆಸ್ಟೋರೆಂಟ್ಸ್ ಎಲ್ಲ ಮಾಡೋರು ಅನ್ನೋದು ಇನ್ನೊಂದು ಎಪಿಸೋಡಲ್ಲಿ ಹೇಳ್ತೀನಿ. ಮುತ್ತಪ್ಪ, ಈ ಮುತ್ತಪ್ಪನ ದೇವರ ದರ್ಶನ ಮಾಡೋಕ್ಕೆ ನೀವು ಬರಬೇಕಾಗಿದ್ದು ವಿರಾಜಪೇಟೆಯಿಂದ ಎಗೈನ್ ನಾನು ಹೇಳ್ದಂಗೆ ಎಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರೋ ಈ Parassinikadavu ಬರಬೇಕಾದ್ರೆ Kannur ಟೌನ್ಗೆ ಬರ್ಬೋದು. Kannur ಇಂದ Parassinikadavu ಗೆ ಬೇಕಾದಷ್ಟು ಬಸ್ಸಸ್ ಇದೆ, ಟ್ಯಾಕ್ಸೀಸ್ ಇದೆ, ಎಲ್ಲ ಇದೆ. ಈ Parassinikadavu ಗೆ ಬನ್ನಿ, ಇಲ್ಲಿ ನಮ್ಮ ಮುತ್ತಪ್ಪನ ಒಂದ್ಸತಿ ದರ್ಶನ ಪಡೀರಿ. ನಮಸ್ಕಾರ. This is mimicry Dayanand.